ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾವು ಇವತ್ತು ಕ್ರಾಂತಿಯ ನೆಲ ರಾಣಿ ಚೆನ್ನಮ್ಮಾಜಿಯವರ ಪುಣ್ಯ ಭೂಮಿ ಆಗಿರ್ತಕ್ಕಂಥ ಕಿತ್ತೂರು ಪಟ್ಟಣದಲ್ಲಿದ್ದೇವೆ. ಕಿತ್ತೂರು ಪಟ್ಟಣದಲ್ಲಿ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ರೈತರು ಸೇರಿಕೊಂಡು ತಹಸೀಲ್ದಾರ್ ಕಚೇರಿ ಎದುರಿಗೆ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ರೈತ ಜಾಗೃತ ಸಂಘದ ರಾ- ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಎಫ್ ಜಕಾತಿ ಸರ್ ಅವರು ಇದರ ಸಂಪೂರ್ಣ ನೇತೃತ್ವವನ್ನು ವಹಿಸಿಕೊಂಡು ಇವತ್ತರ ಸಂಘ- ಸಾಕಷ್ಟು ಸಂಖ್ಯೆಯಲ್ಲಿ ರೈತರನ್ನ ಇಲ್ಲಿ ಸೇರಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಕುರಿತು ಅವರನ್ನು ಮಾತಾಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರ. ತಾವು ಈಗಾಗಲೇ ಕಿತ್ತೂರು ಒಂದು ಪಟ್ಟಣದಲ್ಲಿ ರೈತರನ್ನ ಸೇರಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಯ ಉದ್ದೇಶವನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಇದು ಇದು ರಾಜ್ಯಾದ್ಯಂತ ಎಲ್ಲ ರೈತರು ಮಾಡುವಂತ ಹೋರಾಟ. ಯಾಕಂತಂದ್ರೆ ರೈತರು ಬಹಳ ಶೋಷಣೆ ಒಳಗಿದೆ. ಸುಮಾರು ರೈತರು ಒಂದು ಟನ್ ಕಬ್ಬನ್ನು ಬೆಳಿಬೇಕಂತಿದ್ರ ಅವ್ರು ಕನಿಷ್ಠ ಇಲ್ಲ ಅಂತಂದ್ರು ಹದಿನೈದು ನೂರಿಂದ ಎರಡ್ ಸಾವಿರ ರೂಪಾಯಿ ಖರ್ಚಾಗ್ತದ. ಅಂತದ್ರೊಳಗ ನಾವ್ ಎಷ್ಟು ಕೇಳಾಕತ್ತಿದೀವಿ? ಕೇವಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆಯನ್ನ ನಿಗದಿಪಡಿಸ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬಿನ ಬೆಲೆಯನ್ನ ನಿಗದಿಪಡಿಸುವನ ಫ್ಯಾಕ್ಟರಿಗಳನ್ನ ಪ್ರಾರಂಭ ಮಾಡಿದಾರೆ. ಈಗಾಗಲೇ ಕಬ್ಬು ಹೋಗ್ತಾ ಇದಾವ. ಯಾಕಂದ್ರೆ ರೈತರಿಗೆ ಒಂದು ಇಷ್ಟು ಬೆಲೆಯನ್ನು ಕೊಡ್ತೇವೆ ಅನ್ನುವಂತ ನಿಗದಿಪಡಿಸೋದಲ್ಲೇ ಕಬ್ಬು ಪ್ರಾರಂಭ ಮಾಡಬಾರ್ದು ಅನ್ನುವಂತ ಒಂದು ಹೋರಾಟವನ್ನ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದೀವಿ. ಅಷ್ಟೇ ಅಲ್ಲದ ನಮ್ದು ಏನಂತಂದ್ರೆ ತೂಕದಲ್ಲಿ ಆಗುವಂತ ಮೋಸವನ್ನ ಇವತ್ತು ಲಕ್ಷ್ಮಣ ಸವದಿ ಅವರು ವಿಧಾನಸೌಧದಲ್ಲೇ ಅದನ್ನ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದು ಆ ಮಾಧ್ಯಮದಲ್ಲಿ ಎಲ್ಲ ಬಂದ್ಬಿಟ್ಟಿದೆ ಈಗ. ಅದಕ್ಕ ಇದು ತೂಕದಲ್ಲಿ ಆಗುವಂತ ಮೋಸವನ್ನ ತಡೆಗಟ್ಟಬೇಕು, ರೈತರನ್ನ ಬದುಕಿಸ್ಬೇಕು. ಯಾಕಂತಂದ್ರೆ ರೈತರು ಸಾಕಷ್ಟು ಶೋಷಣೆಗೆ ಒಳಗಾಗಿದ್ದಾರೆ. ನಮ್ಮ ಹಿರಿಯ ರೈತರಂಗ ಹೇಳಿದಂಗ ಇವತ್ತು ರೈತರ ಮಕ್ಕಳಂದ್ರೆ ಹೆಣ್ಣು ಕೊಡೋರು ಇಲ್ಲ. ಕಾರಣ ಏನಂತಂದ್ರೆ ಎಷ್ಟು ಬೆಲೆ ಬರ್ತದ ಒಂದು ಆ ಬೆಳೆಗೆ ಬೆಲೆಯಾರ ಎಷ್ಟದ ಅಂತ. ಸಾಕಷ್ಟು ರೇಟ್ಗಳೆಲ್ಲ ಗಗನಕ್ಕೆ ಏರ್ತಾ ಇದಾವ. ಆದ್ರೆ ಕಬ್ಬಿನ ಬೆಲೆಗಳು ಮಾತ್ರ ಎಷ್ಟೈತಿ ಅಷ್ಟ ಅದಕ್ಕೆ ಏರ್ಸ್ಲಿಕ್ಕೆ ತಯಾರಿಲ್ಲ. ನಾವು ಬೇರೆ ಬೇರೆ ಮೀಡಿಯಾದೊಳಗ ಇದ್ರೊಳಗ ಕೇಳ್ತೀವಿ, ಕಬ್ಬಿನ ಬೆಲೆ ಒಂದು ಟನ್ನಿಗೆ ಲಕ್ಷ ಉತ್ಪಾದನೆ ಮಾಡ್ತಾರ ತೆಗಿತಾರ ಅಂತ ಅನ್ನೋದನ್ನ ಕೇಳ್ತೀವಿ ಹೊರತಾಗಿ ಅದು ರೈತರಿಗೆ ಕೇವಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿಪಡಿಸಿ ಬೆಲೆಯನ್ನು ಕೊಡ್ರಿ ಅಂತ ಅನ್ನುವಂತ ಒಂದು ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದೀವಿ. ಅದರ ಜೊತೆಯಾಗಿ ನಮ್ಗೆ ಏನಾಗಿದೆ ಅಂತಂದ್ರೆ ರಸಗೊಬ್ಬರ ನೋಡ್ರಿ, ಒಂದು ಒಂದ್ ಚೀಲ ಯೂರಿಯಾ ತಗೋಬೇಕಂತಿದ್ರ ಒಂದು ಜಿಂಕ್ ಒಂದು ಒಂದು ಅದಕ್ಕೆ ಲಿಂಕ್ ಬೇರೆ, ಆ ಲಿಂಕ್ ತಗೋ ತಗೊಂಡ್ರೆ ರಸಗೊಬ್ಬರ ಇಲ್ದ್ರ ಇಲ್ಲ ಅಂದ್ರೆ ಅವ್ರು ಹೇಳಿದ್ದನ್ನ ನಾವು ಕೇಳ್ಬೇಕು, ರೈತರದ್ದು ಮಾತ್ರ ಕೇಳೋರು ಯಾರು ಇಲ್ಲ. ಇಂಥವೆಲ್ಲ ಹತ್ತು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತ ನಾವು ಇಲ್ಲಿ ಒಂದು ಹೋರಾಟವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ. ಇನ್ನು ಮುಖ್ಯವಾಗಿ ಇನ್ನೊಂದು ಏನಂತಂದ್ರೆ ರೈತರು ಬೆಳೆದಂತ ಒಂದು ತರಕಾರಿ ಬೆಲೆ ತರಕಾರಿಗಳನ್ನ ಕಳಿಸ್ಲಿಕ್ಕೆ ಒಂದು ಜೈ ಕಿಸಾನ್ ಅನ್ನುವಂತ ಮಾರ್ಕೆಟ್ ಆಗಿದೆ. ಇಲ್ಲ ರೈತರು ಬಹಳ ಖುಷಿಯಿಂದ ತರಕಾರಿಯನ್ನು ಕಳಿಸ್ತಾ ಇದಾರೆ. ಇವತ್ತು ತಮ್ಮ ತಮ್ಮ ಬೈಕ್ ಮೇಲೆ ತಗೊಂಡೋಗಿ ಹೆಚ್ಚು ಬರುವಂತ ಒಂದು ತರಕಾರಿ ಮಾರ್ಕೆಟ್ ಹತ್ತರ ಅದ. ಇವತ್ತು ಅಂತ ಒಂದು ಜೈ ಕಿಸಾನ್ ಮಾರ್ಕೆಟ್ ವನ್ನ ಬೇರೆ ಕಡೆ ಬೆಳಗಾವ್ ಬೆಳಗಾವ್ ಬೈಪಾಸ್ ಇಲ್ಲೇ ಹೊರಗಡೆ ಇದೆ ಅಂತಂದ್ರೆ ಇವತ್ತು ಬೇರೆ ಕಡೆ ಅದನ್ನ ಸ್ಥಳಾಂತರಿಸುವಂತ ಒಂದು ಸುದ್ದಿ ರೈತರಿಗೆ ಇದು ಸಾಕಷ್ಟು ಸಾಧ್ಯದ.
ಎಲ್ಲಿ ಬೆಳಗಾವಿ
ಅದೊಂದು ಸ್ಥಳಾಂತರಿಸಿದ್ರೆ ಇದು ಕಿತ್ತೂರು ಕರ್ನಾಟಕ ರೈತ ಜಾಗೃತ ಸಂಘ ಸಾಕಷ್ಟು ಹೋರಾಟ ಮಾಡ್ಲಿಕ್ಕೆ ಸಿದ್ಧಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಆ ಮಾರ್ಕೆಟ್ ಅದನ್ನ
ಇಲ್ಲಿ ಬೇರೆ ಜಿಲ್ಲೆಗೆ ಸ್ಥಳಾಂತರ ಸ್ಥಳಾಂತರ ಮಾಡ್ತಾರೆ
ಇಲ್ಲ, ಅಲ್ಲೇ ಬೇರೆ ಕಡೆ.
ಬೆಳಗಾವದಿಂದ ಗಡಿ ಭಾಗ ಅಂದ್ರೆ ಆ ಮಹಾರಾಷ್ಟ್ರಿಗೆ ಅನುಕೂಲ ಆಗುವಂತ ಭಾಗಕ್ಕೆ ಬೇರೆ ಕಡೆ ಹಾಕ್ತಾ ಇದ್ದಾರೆ. ಅದು ನಮಗೆ ಅನ್ಯಾಯ ಆಗ್ತದ. ಯಾಕಂದ್ರೆ ಬೆಳೆದಂತ ಬೆಳೆಯನ್ನು ಕಳಿಸ್ಲಿಕ್ಕೆ ನಮ್ಮೆಲ್ಲಾ ರೈತರಿಗೆ ಅನುಕೂಲ ಇರುವಂತ ಕಡೆ ಈಗ ಅದು ಆಗ್ಯದ. ಈಗ ಅದನ್ನ ಬಿಟ್ಟು ಬೇರೆ ಕಡೆ ಕಳಿಸಿದ್ರ ಅಂತಂದ್ರೆ ನಾವು ಮಾರ್ಕೆಟ್ದಾಗ ಸಿಟಿ ಒಳಗೆ ಗಾಡಿ ಹೋಗತ್ರ ಗಾಡಿ ಹೇಳ್ತಾನೆ, ಇಲ್ರಿ ಇನ್ ಹತ್ತು ರೂಪಾಯಿ ಬಾಡಿಗೆ ಹೆಚ್ಚು ಕೊಡ್ಬೇಕ್ರಿ, ಯಾಕಂದ್ರೆ ಸಿಟಿ ಒಳಗೆ ನಮ್ಮ ಗಾಡಿಗಳು ಹೋಗ್ಬೇಕು, ಬಹಳಷ್ಟು ಕಷ್ಟ ಆಗ್ತದೆ. ಅಲ್ಲೇ ಅಲ್ಲೇ ಆ ಇವು ಏನ ಪೊಲೀಸರು ಅವ್ರು ಇವ್ರ ಕಾಟ ಬಾಳ ಆಗ್ತದ ಅಂತೇಳಿ ಅಂದ್ರ ಆ ಆ ಎಸ್ ಅದಕ್ಕ ನಮ್ಗೆ
ಈಗ ಅಲ್ಲೇ ಅಲ್ಲೇ ಅನುಕೂಲ ಆಗೈತ್ರಿ, ಅಲ್ಲೇ ಇರ್ಲಿ.
ಸರ್, ಇನ್ನೊಂದು ಈಗ ಸರ್ ಇನ್ನೊಂದ್ರೆ ಈಗ ಸಕ್ಕರೆ ಕಾರ್ಖಾನೆಗಳು ಆರಂಭ ಆಗಿದಾವು, ರೈತರು ಕಾರ್ಖಾನೆ ಕಬ್ಬನ್ನ ಪೂರೈಸ್ತಾ ಇದ್ದಾರೆ.
ಏನಾಗಿದೆ ಅಂದ್ರೆ ಅದು ಮಾರ್ಕೆಟ್ ಅಲ್ಲೇ ಇರ್ಬೇಕು. ಹ್ಮ್ ಹ್ಮ್
ಅಂದ್ರೆ ಈ ಸಂದರ್ಭದಲ್ಲಿ ಬೆಂಬಲ ಬೆಲೆಯನ್ನು ಸರ್ಕಾರ ನಿಗದಿ ಮಾಡಿಲ್ಲ.
ಅದಕ್ಕ ಸ್ಥಳಾಂತರ ಆಗಾಕ ಕೆಲವೊಂದು ಪಕ್ಷಗಳ ಹಿತಾಸಕ್ತಿಗಳು ಕೈವಾಡ ಐತೆ.
ಈ ಈ ಸಂದರ್ಭದಲ್ಲಿ ಸರ್ ತಾವು ಈಗ ಈ ಕಬ್ಬನ್ನು ಪೂರೈಕೆ ಮಾಡ್ತಾ ಇದ್ದಾರೆ ರೈತರು. ಈ ಸಂದರ್ಭದಲ್ಲಿ ತಾವು ರೈತರಿಗೆ ಏನ್ ಹೇಳಿಕೆ ಇಷ್ಟಪಡ್ತೀರಿ?
ರೈತರಿಗೆ ನಾವು ನಿಗದಿಪಡಿಸುವವರೆಗೂ ಕಬ್ಬ ಕಳಿಸ್ಬೇಡ್ರಿ ಅಂತೇಳಿ ರೈತರಲ್ಲೇ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಕಬ್ಬಿನ ಬೆಲೆ ನಿಗದಿಪಡಿಸಲಿ, ಕಬ್ಬು ಎಲ್ಲಿ ಹೋಗುದಿಲ್ಲ ಹೋಗಬೇಕ. ಯಾವುದೇ ಸಕ್ಕರೆ ಕಾರ್ಖಾನೆ ಅವರು ಸುಮಾರು ಸಕ್ಕರೆ ಕಾರ್ಖಾನೆ ಅದಾವ, ಕಬ್ಬು ಹೋಗುದ್ರಲ್ಲಿ ಏನು ಬೆಳೆ ಮೇಲೆ ಹೋಗ್ತದ. ಇವತ್ತ ನಾವ ಹೋಗಿ ಟೋಳಿ ತಗೊಂಡ್ಬಾರ್ದು, ಟೋಳಿ ಅವ್ರಿಗೆ ಐದ್ ಸಾವಿರ ಹತ್ತು ಸಾವಿರ ಗಂಟ್ಲೆ ದುಡ್ಡು ಕೊಡುದು ಇದೆಲ್ಲ ಆಗ್ಬಾರ್ದು. ಅದಕ್ಕ ನಾವು ರೈತರಲ್ಲಿ ವಿನಂತಿ ಏನ್ ಮಾಡ್ಕೋತೀವಿ ಅಂತಂದ್ರೆ ಸರ್ಕಾರ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸಿದ ನಂತರ ಕಬ್ಬು ಕಳಿಸಿದ್ರೆ ಒಳ್ಳೇದಾಗ್ತದ ಅಂತೇಳಿ ಆ ರೈತರಲ್ಲಿ ವಿನಂತಿಯನ್ನ ಮಾಡ್ಕೋತೇವೆ.
ಓಕೆ, ಧನ್ಯವಾದಗಳು ವೀಕ್ಷಕರೇ. ತಾವು ಈಗ ರೈತ ರೈತರ ಒಂದು ಭಾವನೆಯನ್ನ ಯಾವ ರೀತಿ ಸರ್ಕಾರ ನೀಗಿಸಬೇಕು ಅನ್ನೋದನ್ನ ಈಗಾಗಲೇ ಅಧ್ಯಕ್ಷರು ಹೇಳುವ ರೀತಿಯಲ್ಲಿ ಸರ್ಕಾರ ಮತ್ತು ಆಡಳಿತ ನಡೆಸುವಂತ ಅಧಿಕಾರಿಗಳು ಕ್ರಮ ತಗೊಳ್ಬೇಕಂತ ಈ ಸಂದರ್ಭ ತಿಳಿಸುತ್ತಾ ಈ ಎಪಿಸೋಡ್ ವಿರಾಮವನ್ನು ಹೇಳ್ತಾ ಇದ್ದೀವಿ.
ಕಾರ್ಖಾನೆಗೆ ರೈತರು ಕಬ್ಬು ಕಳಿಸಿದ ಹದಿನೈದು ದಿವಸಗಳಲ್ಲಿ ಬಿಲ್ಲನ್ನ ಕೊಡಬೇಕು. ಆದ್ರೆ ಪ್ರಾರಂಭದಲ್ಲಿ ಕೊಟ್ರೆ ಕೊನೆ ಕೊಡುವುದಿಲ್ಲ. ಕಬ್ಬ ಕೊನೆಗೇನು ಡಿಸೆಂಬರ್ ನಂತರ ಕಳಿಸ್ತಾರಲ್ಲ ಜನವರಿ ಅವ್ರಿಗೆ ಅವ್ರಿಗೆ ಬಿಲ್ ಕೊಡುದಿಲ್ಲ. ಪ್ರಾರಂಭದಲ್ಲಿ ಯಾವ ರೀತಿಯಾಗಿ ಹದಿನೈದು ದಿವಸ ಕೊಡ್ತಾರೆ ಅದೇ ರೀತಿಯಾಗಿ ಕೊನೆಯವರೆಗೂ ಕಬ್ಬಿನ ಬಿಲ್ಲನ್ನ ಕೊಡಬೇಕು ಅನ್ನುವಂತ ಮಾತನ್ನು ಹೇಳ್ತಾ, ಇನ್ನ ಪ್ರತಿ ತಾಲೂಕಿಗೊಂದು ಜಿಲ್ಲೆಗೊಂದು ರೈತ ಭವನವನ್ನು ನಿರ್ಮಾಣ ಮಾಡಬೇಕು. ಇಂಥ ಒಂದು ಅನೇಕ ಸಂದರ್ಭದೊಳಗ ಎಲ್ಲ ರೈತರು ಒಗ್ಗಟ್ಟು ಒಂದು ಕಡೆ ಕೂಡಿದ್ವಿ ಅಂತಂದ್ರೆ ರೈತರಿಗೆ ಆಗುವಂತ ಅನ್ಯಾಯವನ್ನ ಚರ್ಚಿಸಲಿಕ್ಕೆ, ಅವನ್ನ ಹೋಗಲಾಡಿಸಲಿಕ್ಕೆ, ಸರ್ಕಾರಕ್ಕ ಹಂತ ಹಂತವಾಗಿ ಮನವಿ ಕೊಡ್ಲಿಕ್ಕೆ, ತಹಸೀಲ್ದಾರರನ್ನು ಎಚ್ಚರಿಸಲಿಕ್ಕೆ ಅನುಕೂಲ ಆಗ್ತದ ಅನ್ನುವಂತ ಮಾತನ್ನ ಇಟ್ಕೊಂಡು ಇವತ್ತ ತಾಲೂಕಾ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಒಂದು ರೈತ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತು ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಸರ್ಕಾರಕ್ಕೆ ಬೇಡಿಕೆ ನೀಡ್ತಾ ಇದೆ.
ರೈತ ಜಾಗೃತಿ ಸಂಘದ ಇವತ್ತಿನ ಈ ಸಭೆಗೆ ಆಗಮಿಸಿದಂತ ಎಲ್ಲ ರೈತರನ್ನು ಸ್ವಾಗತಿಸುತ್ತಾ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಎಂ ಎಫ್ ಜಕಾತಿ ಅವರೇ, ಹಾಗೂ ಹಿರಿಯ ಮುಖಂಡರಾದಂತ ಶಿವಾಜನ ಹೊಳಹಡಿಗಲಿ ಅವರೇ, ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ತಾಲೂಕಾ ಅಧ್ಯಕ್ಷರಾದಂತ ಶಿಂದೆ ಅವರೇ, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದಂತ ನಾಗರತ್ನ ಪಾಟೀಲ್ ಅವರೇ, ಸ್ವಾಭಿಮಾನಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಶಿವನ್ ಸಿಂಗ್ ಶಿವನ್ ಸಿಂಗ್ ಶಿವನ್ ಸಿಂಗ್ ಅವರೇ, ಶಿವನ್ ಸಿಂಗ್ ಮೊಕಾಶಿ ಅವರೇ, ಹಾಗೂ ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಆದಂತ ಹುಡುಕಟ್ಟಿ ಕಲ್ಲಪ್ಪ ಅವರೇ, ಫಕೀರಪ್ಪ ಜಾಂಕಿ ಅವರೇ, ಮಲ್ಲೇಶ್ ಮರಿ ಮಲ್ಲೇಶ್ ಮಾದರ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಈಗ ನಾವು ಏನ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಮ- ಎಲ್ಲ ಮನದಟ್ಟು ಆಗುವ ಬಗ್ಗೆ ಎಲ್ಲ ನಮ್ಮ ಜಕಾಶ್ ಸರ್ ಹೇಳಿದಾರು. ನಾವೊಂದು ಪ್ರಮುಖವಾದದ್ದ ನಿಮಗೆ ಹೇಳ್ಬೇಕಂತಂದ್ರ ತೂಕದೊಳಗ ಮೋಸ. ತೂಕದೊಳಗ ಒಂದು ನಮಗ ಎರಡರಿಂದ ಮೂರು ಟನ್ನ ಮೋಸ ಆಕೈತಿ. ಇದು ನಾವು ರೈತರು ಹೇಳತ್ತಿಲ್ಲ, ಇಲ್ಲೇ ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಹೆಡಮೂರು ಕಟ್ಟಿದೆ ಅಂತ ಹೇಳಿ ಕೆಲಸ ಸೌದಿ ಅವರು, ಈ ಲಕ್ಷ್ಮಣ್ ಸವದಿ ಅವರು ಅಥಣಿ ಶಾಸಕರು, ಉಪಮುಖ್ಯಮಂತ್ರಿಗಳಾದಂತವ್ರು ಅವರೇ ಹೇಳಿದಾರೆ.
ವಿಧಾನಸೌಧ ವಿಧಾನಸೌಧ.
ಏನಂತಂತಂದ್ರ ವಿಧಾನಸೌಧದವರೇ ಹೇಳಿದಾರು. ಏನಂತಂದ್ರ ಖಾಸಗಿ ಶುಗರ್ ಫ್ಯಾಕ್ಟರಿ ಅವರು ತೂಕದೊಳಗ ಮೋಸ ಮಾಡ್ತಾರ, ಆ ಮೋಸನ್ನ ತಡೆಗಟ್ಟಬೇಕಂತ ಸರ್ಕಾರಕ್ಕೆ ಹೇಳಿದಾರ. ಆದ್ರೂ ಇನ್ನೂವರೆಗೆ ಸರ್ಕಾರ ಕ್ರಮ ತಗೊಂಡಿಲ್ಲ. ಕಾರಣ ಇಷ್ಟ ಏನಪ್ಪಾ ಅಂತಂದ್ರ ಯಾವುದೇ ಸಕ್ಕರೆ ಫ್ಯಾಕ್ಟರಿಗಳು M L A, M P, ಮಂತ್ರಿಗಳು ಅವರ ಫ್ಯಾಕ್ಟರಿಗಳು. ಆ ಕಾರಣ ಈ ವರ್ಷ ತೂಕದೊಳಗ ಮೋಸವನ್ನು ತಡೆಗಟ್ಟಲಿಲ್ಲ ಅಂತಂತಂದ್ರ ಈಗ ರಾಜ್ಯ ತುಂಬಾ ಉಗ್ರವಾದ ಒಂದು ಹೋರಾಟ ನಡೆದೈತಿ. ಆ ಉಗ್ರವಾದ ಹೋರಾಟದ ಜೊತೆಗೆ ನಾವು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದವ್ರು ಕೈ ಜೋಡಿಸಿ ಕೆಲಸ ಯಾವ ಎಂತ ಹೋರಾಟಕ್ಕೆ ಅನ್ನೋದನ್ನ ನಾವು ಈಗೇನ್ ಹೇಳುದಿಲ್ಲ. ಆ ಕಾರಣ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಕೆಲಸ ತೂಕದಾಗ್ತಕ್ಕಂತ ಮೋಸವನ್ನು ತಡೆಗಟ್ಟಬೇಕು. ಯಾಕಂತಂದ್ರ ಲಕ್ಷ್ಮಣ್ ಸವದಿ ಅವರು ಹೇಳಿದಾರೆ ನೋಡಿ, ವಿಶ್ವವಾಣಿ ಪತ್ರಿಕೆಯೊಳಗ ಕನಿಷ್ಠ ಎರಡರಿಂದ ಮೂರು ಟನ್ನ ಖಾಸಗಿ ಫ್ಯಾಕ್ಟರಿ ತೂಕದಾಗ ಮೋಸ ಮಾಡ್ತಾರೆ ಅಂತ ಹೇಳಿ ಪತ್ರಿಕೆಯೊಳಗ ಅವರೇ ಹೇಳಿದಾರ. ಆ ಕಾರಣ ಸರ್ಕಾರ ಎಚ್ಚೆತ್ಕೊಂಡ್ ಕೆಲಸ ತೂಕದೊಳಗ ಆಗ್ತಕ್ಕಂತ ಮೋಸವನ್ನ ತಡೆಗಟ್ಟಲಿಲ್ಲ ಅಂತಂತಂದ್ರ ನವಲಗುಂದ ನರಗುಂದ ಹೆಂಗ ಬಂಡೆ ಆಗಿತ್ತಲ್ಲ, ಹಂಗ ಆ ಬಂಡಾಯ ಕಿತ್ತೂರಿಂದ ಚಾಲು ಆಗಿ ಕ್ಯಾಸ ಎಲ್ಲಿ ಹೋಗಿ ಮುಟ್ತೈತೆ ಅನ್ನುವಂತ ಮಾತನ್ನ ನಾವ್ ಹೇಳಲಿಕ್ಕೆ ಬರೋದಿಲ್ಲ. ಆ ಕಾರಣ ತಹಸೀಲ್ದಾರ್ ಆತಿ, ನಮ್ ಜಿಲ್ಲಾಧಿಕಾರಿಗಳಾತಿ ಇಲ್ಲಿ ಎಚ್ಚೆತ್ಕೊಂಡ ತೂಕದಾಗ ಆಗ್ತಕ್ಕಂತ ಮೋಸ ತಡೆಗಟ್ಟಲೇಬೇಕು. ಹಾಗೂ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದು ನೂರ ಕೊಡೋ ಮಟ್ಟ ಫ್ಯಾಕ್ಟರಿಗಳನ್ನ ಚಾಲು ಮಾಡಬಾರ್ದು. ಆ ಇದೆಲ್ಲಾನು ಮಾಡ್ಕೊಂಡು ಕೆಲಸ ಸರ್ಕಾರಕ್ಕೆ ತಕ್ಷಣ ಇವರು ವರದಿ ಕೊಡಬೇಕು. ಇಲ್ಲ ಅಂತಂತಂದ್ರ ಇದು ಉಗ್ರವಾದ ಹೋರಾಟ ಕಿತ್ತೂರು ಕ್ರಾಂತಿ ನಾಡಿನಿಂದ ಚಾಲು ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.